ದೇವರಿಗೆ ಮಹಿಮೆ. ಮುಖ್ಯವಾಗಿ ನಾವು ಮಕ್ಕಳಿಗೆ ದೇವರಲ್ಲಿ ಬೆಳೆಸಬೇಕು, ದೇವರ ಬಗ್ಗೆ ಮಾತಾಡಬೇಕು, ದೇವರ ಬಗ್ಗೆ ಹೇಳ್ಕೊಡ್ಬೇಕು. ನಮಗೆ ಕೊಟ್ಟಿರುವ ಮುಖ್ಯವಾದ ಕಾರಣವೇ ಅದು. ಆದರೆ ಈಗ ದೇವ್ರ ಬಗ್ಗೆ ಮಾತಾಡೋದಕ್ಕಿಂತ, ದೇವ್ರ ಬಗ್ಗೆ ಹೇಳೋದಕ್ಕಿಂತ ಲೋಕದ ವ್ಯವಹಾರಗಳಲ್ಲಿ ಹೆಂಗೆ ಜೀವಿಸಬೇಕು, ಹೆಂಗೆ ಮನುಷ್ಯರ ಭೂಮಿಯಲ್ಲಿ ಬಾಳೋದು, ಇದಕ್ಕೆ ಹೇಳ್ಕೊಡ್ತೀವಿ. ಇದಿಲ್ಲದೆ ಹೋದರೂ ದೇವ್ರು ಹೆಂಗೋ ನಡೆಸ್ತಾರೆ. ಆ ಟೈಮಿಗೆ ಅದಕ್ಕೆ ಗೊತ್ತಾಗುವಂತೆ ದೇವರು ಮಾಡ್ತಾರೆ. ಅದೇ ಮುಖ್ಯವಾಗಿ ಬೇಕಾಗಿರೋದು ದೇವರ ಬಗ್ಗೆ, ಅವರ ಒಂದು ಸ್ವಭಾವಗಳ ಬಗ್ಗೆ, ಅವರ ಒಂದು ನಿಯಮಗಳ ಬಗ್ಗೆ, ಅವರ ಒಂದು ಪ್ಲ್ಯಾನ್, ಅವರ ಒಂದು ಚಿತ್ತದ ಬಗ್ಗೆ ನಾವೆಲ್ಲರೂ ಹೇಳ್ಕೊಡ್ಬೇಕು. ಆದಿಕಾಂಡ 18:19 ನಾವು ನೋಡುವುದಾದರೆ ಇಲ್ಲೇನಿದೆ, ಅವನ ಮೂಲಕ ಭೂಮಿ ಎಲ್ಲ ಜನಗಳಿಗೂ ಆಶೀರ್ವಾದ ಆಗುವುದಲ್ಲ. ಯಾರು? ಆಬ್ರಾಮನ ಬಗ್ಗೆ. ಅವನು ತನ್ನ ಪುತ್ರ ಪೌತ್ರರಿಗೆ ನೀವು ನ್ಯಾಯ ನೀತಿಗಳನ್ನು ನಡೆಸಿ, ಪುತ್ರರಿಗೆ ಮತ್ತು ಪೌತ್ರರಿಗೆ ಅಂದರೆ ಮೊಮ್ಮಕ್ಕಳು, ಈಸಾಕು ಪ್ಲಸ್ ಯಾಕೋಬು, ಅವರಿಗೆ ಯೆಹೋವನ ಮಾರ್ಗವನ್ನು ಅನುಸರಿಸಬೇಕೆಂದು ಬೋಧಿಸುವಂತೆ ಅವನನ್ನು ನಾನು ಆದುಕೊಂಡೆನಲ್ಲ. ಅಂದರೆ ಅವರು ಆಬ್ರಾಮನ್ನು ನಾವು ಆರಿಸ್ಕೊಂಡಿದ್ದೆ ಮುಖ್ಯವಾಗಿ ಕಾರಣ ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ದೇವ್ರ ಬಗ್ಗೆ ಬೋಧಿಸೋದಿಕ್ಕೆ. ಆದುದರಿಂದ ಅವ್ರನ್ನ ಬೋಧಿಸಿ ಅವ್ರನ್ನ ನಡೆಸೋದಿಕ್ಕೆ, ಅದಕ್ಕೆ ದೇವರೇ ಅವರಿಗೆ ಸಾಕ್ಷಿ ಹೇಳ್ತಾ ಇದ್ದಾರೆ. ನಾವು ಅವ್ರನ್ನ ಆಬ್ರಾಮಿಗೆ ಅವ್ರ ಮಕ್ಕಳಿಗೆ ದೇವ್ರ ಬಗ್ಗೆ ಹೇಳೋದಿಕ್ಕೆ ಡೈರೆಕ್ಟಾಗಿ ದೇವರು ಆಬ್ರಾಮ್ ಜೊತೆ ಮಾತಾಡ್ತಾರೆ. ಆದರೆ ಅವರ ಸಂತತಿಗಳನ್ನು ಬಗ್ಗೆ, ದೇವರ ಬಗ್ಗೆ ಅವರು ಹೇಳಿ ತಿಳಿದುಕೊಡೋದಕ್ಕೆ ನಮಗೆ ಈಗ ಚರ್ಚ್ ಇದೆ, ಬೈಬಲ್ ಇದೆ, ಯೇಸು ಸ್ವಾಮಿ ಬಂದು ಇದ್ದು ಹೋಗಿದ್ದು ಎಲ್ಲ ವಿಧವಾದ ಪರಿಶುದ್ಧಾತ್ಮ ಇದೆ ನಮಗೆ, ಎಲ್ಲ ವಿಧದ ಪ್ರೂಫ್ಗಳಿದೆ. ಬಟ್ ಆವಾಗ ಏನು ಇಲ್ಲದೆ ಹೋದರು ಇರೋದ್ರಿಂದ ಅವರು ತನ್ನನ್ನು ಮಹಿಮೆ ಪಡಿಸಿಕೊಂಡು ಅವರಿಗೆ ಹೇಳ್ಕೊಡೋದಕ್ಕೆ ತಾನೇ ಬಂದು ಮಾತಾಡಿ ಅವ್ರ ಜೊತೆ ಐಕ್ಯತೆ ಇಟ್ಕೊಂಡಿರೋದ್ರಿಂದ ದೇವರು ಅವ್ರನ್ನ ಆರಿಸ್ತಾರೆ. ಏನಕ್ಕಂದರೆ ಅವ್ರ ಮೂಲಕ, ಆಬ್ರಾಮ್ ಮೂಲಕ, ಈಸಾಕ್ ಮೂಲಕ, ಯಾಕೋಬನ ಮೂಲಕ ಯೇಸು ಸ್ವಾಮಿ ಬರಬೇಕು. ಇದೊಂದು ಮಾಸ್ಟರ್ ಪ್ಲ್ಯಾನ್ ದೇವರು ಮಾಡಿದ್ದಾರೆ. ಇಲ್ಲಿ ನೋಡ್ರಿ, ಆದಿಕಾಂಡ 26:4 ಮತ್ತೆ ಈಸಾಕನ ಹತ್ರ ಬಂದು ಹೇಳ್ತಾರೆ ನೋಡ್ರಿ, ನಿನ್ನ ತಂದೆಯಾದ ಆಬ್ರಾಮನು ನನ್ನ ಮಾತನ್ನು ಕೇಳಿ ನಾನು ಹೇಳಿದಂತೆ ಮಾಡಿ ನನ್ನ ಆಜ್ಞೆ ನಿಯಮ ವಿಧಿಗಳನ್ನು ಕೈಗೊಂಡು ನಡೆದರಿಂದ ನಾನು ಅವನಿಗೆ ಮಾಡಿದ ಪ್ರಮಾಣವನ್ನು ನೆರವೇರಿಸಿ. ನಿನ್ನ ತಂದೆ ಆಬ್ರಾಮ್, ಈಸಾಕನಿಗೆ ಹೇಳ್ತಾ ಇದ್ದಾರೆ ದೇವರು, ಆಬ್ರಾಮು ನನ್ನ ಮಾತನ್ನು ಕೇಳಿ ನನ್ನ ಆಜ್ಞೆವಿದನ್ನೆಲ್ಲ ಕೈಗೊಂಡು ನಡೆದ್ರಿಂದ ನಾನು ಮಾಡಿದ ಪ್ರಮಾಣವನ್ನು ನೆರವೇರಿಸಿದ್ದೇನೆ. ನಿನ್ನ ಸಂತತಿಯನ್ನು ಆಕಾಶದಲ್ಲಿ ನಕ್ಷತ್ರ ಹಾಗೆ ಮಾಡಿ ಅವರಿಗೆ ಈ ಪ್ರದೇಶವನ್ನು ಕೊಡುವೆನು. ಭೂಮಿಯ ಎಲ್ಲ ಜನಗಳಿಗೂ ನಿನ್ನ ಸಂತತಿಯ ಮೂಲಕ ಆಶೀರ್ವಾದ ಉಂಟಾಗುವುದು ಅಂದನು. ಅಂದರೆ ಆಕಾಶ ನಕ್ಷತ್ರ ಥರ ನಿನ್ನ ಸಂತತಿಯನ್ನು ಮಾಡ್ತೀನಿ ಅಂತಾರೆ. ಇದು ಹೇಳಿದ ತಕ್ಷಣ ಇದು ಇಸ್ರೇಲ್ ಸಂತತಿ ಅಂತಾರೆ. ಅಂದರೆ ಇಸ್ರೇಲ್ ಸಂತತಿ ಬರೋದಿಲ್ಲ. ಯಾಕಂದರೆ ಪ್ರಕಟಣೆ 7:1-8 ನಾವು ಧ್ಯಾನಿಸೋದಾದರೆ ಅಲ್ಲಿ ಬಂದ್ಬಿಟ್ಟು ಎಷ್ಟು ಅವರು ಕೌಂಟಿಂಗ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ತೋರಿಸ್ಕೊಟ್ಟು ಬಿಡ್ತಾರೆ. 12,000 ಮಂದಿ ಇದ್ದರು ಅಂತ ಹೇಳ್ಬಿಟ್ಟು 1,044,000 ಮಂದಿ, 1,44,000 ಮಂದಿ ಎಷ್ಟು ಜನ ಅವರ ಇಸ್ರೇಲರ ಗೋತ್ರದ ಕೌಂಟಿಂಗನ್ನು ಕ್ಲೀನಾಗಿ ಕೊಡ್ತಾರೆ, ಅವರು ಕೌಂಟಬಲ್. ಬಟ್ ಅದು ಆದ ಮೇಲೆ 7ರಿಂದ 1ರಿಂದ 8ವರೆಗಿದೆ, 9ರಲ್ಲಿದೆ ನೋಡ್ರಿ. ಇಗೋ, ಯಾರಿಂದಲೂ ಎನಿಸಲಾಗದಂಥ ಮಹಾಸಮೂಹ ಸಿಂಹಾಸನ ಮುಂದೆ ಯಜ್ಞದ ಕುರಿಯ ಮುಂದೆ ನಿಂತಿರುವುದನ್ನು ಕಂಡೆನು. ಅಂದರೆ ಮಹಾಸಮೂಹ ಅಂದರೆ ನಾವು ಲೋಕದಲ್ಲಿರುವ ಅನ್ಯರುಗಳು. ಯೇಸು ಸ್ವಾಮಿ ಬಂದ ಮೇಲೆ ಲೋಕದಲ್ಲಿರುವ ಯೇಸು ಸ್ವಾಮಿ ನಂಬದೇ ಇರುವ ಅನ್ಯರುಗಳನ್ನ ಆರಿಸಿ ತೆಗೆದುಕೊಂಡ್ರಲ್ಲ, ನಮ್ಮ ಬಗ್ಗೆ ಹೇಳ್ತಾ ಇದ್ದಾರೆ. ನಾವೇ ಎನಿಸಲಾರದಂಥ ಕುಲ ಭಾಷೆಗಳು ಎಲ್ಲ ವಿಧವಾದ ದೇವರ ಮುಂದೆ ನಿಂತಿರುವುದು, ಬಿಳಿ ಅಂಗಿಯನ್ನು ಧರಿಸಿಕೊಂಡು ನಮ್ಮ ಬಗ್ಗೆ ಹೇಳ್ತಾ ಇದ್ದಾರೆ. ಇದು ಹೆವೆನ್ಲಿ ಪ್ಲ್ಯಾನ್. ನಾವು ಒಂದು ಉದಾಹರಣೆ ತಗೋಬೇಕಂದ್ರೆ ಅರ್ಥ ಆಗಿಲ್ಲ ಅಂದರೆ, ಇವಾಗ ನಾವು ಬಂದು ಯಾವ ರೀತಿ ಇದ್ದೀವಿ ಅಂತ ಹೇಳಿದ್ರೆ, ರಿಲಿಜಿಯಸ್ ಕ್ರಿಶ್ಚಿಯನ್ ಆಗಿ ನಮ್ಮ ಮಕ್ಕಳಿಗೆ ಇನ್ನೇನು ನಾವು ಆಬ್ರಾಮನು ಈಸಾಕನಿಗೆ ಹೇಳಿ ದೇವರಲ್ಲಿ ನಡೆಸ್ದಾಗೆ ನಾವು ನಡೆಸ್ತಾ ಇದ್ದೀವಲ್ಲ ಅಂತ ಹೇಳಿ ಹೇಳಿ ಮನಸ್ಸಿನಲ್ಲಿ ನಮ್ಮನ್ನು ನಾವೇ ತನ್ನನ್ನು ಹೆಚ್ಚಿಸ್ಕೊಳ್ಳೋದಾಗಲಿ, ತನ್ನನ್ನು ತಾನು ಇನ್ನೇನು ಮಾಡ್ತಿರೋದು ಎಲ್ಲ ಕರೆಕ್ಟಾಗಿ ಅಂತ ಅಂದ್ಕೊಳ್ಳೋದಕ್ಕಿಂತ, ನಾವೇನು ಕರೆಕ್ಟಾಗಿ ಭಾನುವಾರ ಚರ್ಚಿಗೆ ಹೋಗ್ತೀವಿ, ಕ್ರಿಸ್ಮಸ್ಸಿಗೆ ಬಟ್ಟೆ ತಗೊಂತೀವಿ, ಮಿಸ್ ಮಾಡದೆ ಮಕ್ಕಳು ಸಂಡೇ ಸ್ಕೂಲಿಗೆ ಹೋಗ್ತಾರೆ, ಅದು ರಿಲಿಜಿಯನ್ಸ್. ಅದಲ್ಲ, ದೇವರು ಒಂದು ಪ್ಲ್ಯಾನ್ ಇಟ್ಟಿದ್ದಾರೆ. ಅದು ಪ್ರಕಟಣೆ 1:6ರಲ್ಲಿದೆ. ಏನಂತಿದೆ ಅಂದರೆ, ತನ್ನ ತಂದೆಯಾದ ದೇವರಿಗೆ ಯಾಜಕರನ್ನಾಗಿಯೂ ಮಾಡಿದ ಆಗಿರುವ ಆತನು ನಮ್ಮನ್ನೆಲ್ಲರನ್ನು ಇವಾಗಲೇ ಹೇಳಿದೆ, ಯಾಜಕರನ್ನಾಗಿಯೂ ರಾಜರನ್ನಾಗಿಯೂ ಮಾಡಿದ್ದಾನೆ ಅಂತ. ಅಂದರೆ ಪಾಸ್ಟ್ರುಗಳಲ್ಲ, ಕರುವಿಕೆ ಅಂತ ಹೇಳಿದ್ರೆ ಪಾಸ್ಟ್ರುಗಳಲ್ಲ, ಯೇಸು ಸ್ವಾಮಿಯ ಮಕ್ಕಳಾಗಿರುವ ಪ್ರತಿಯೊಬ್ಬರು ರಾಜರನ್ನಾಗಿ ಯಾಜಕರನ್ನಾಗಿ ಮಾಡಿದ್ದಾರಂತ ಬೈಬಲ್ ವಾಕ್ಯ ಹೇಳುತ್ತೆ.
ಪರಿಶುದ್ಧ ಗ್ರಂಥ ದೇವರ ಮಾತು ನಮಗೆ ತಿಳಿಸ್ಕೊಡ್ತಾ ಇದೆ. ನಮ್ಮನ್ನು ದೇವರು ರಾಜರನ್ನಾಗಿ ಯಾಜಕರನ್ನಾಗಿ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಪರಲೋಕದಲ್ಲಿ ತನ್ನ ಮಕ್ಕಳು ಸಂತತಿ ಸಂತತಿಗೆ ಆ ಸ್ಪಿರಿಟು ನಡಿಬೇಕು, ಆತ್ಮಿಕತೆಯಲ್ಲಿ ನಡಿಬೇಕು. ಅಂದರೆ ನಾವು ಬಂದ್ಬಿಟ್ಟು ಈಗ ಆಸ್ತಿ ಪಾಸ್ತಿಗಳು, ಸ್ಕೂಲುಗಳು ಇದ್ರ ಬಗ್ಗೆನೇ ಮಾತಾಡ್ತೀವಿ ಹೆಚ್ಚಾಗಿ ನಮ್ಮ ಮಕ್ಕಳಿಗೆ. ನಾವು ಹೆಚ್ಚಾಗಿ ನಮ್ಮ ಮಕ್ಕಳ ಜೊತೆ ಮಾತಾಡೋದು ಇದನ್ನೇ. ಏನಂತ ಮಾತಾಡ್ತೀವಿ ಅಂದರೆ, ಈ ಲೋಕದ ವ್ಯವಹಾರಗಳಲ್ಲಿ ಹುಷಾರಾಗಿರೋದು ಹೆಂಗೆ ಏನು ಎಲ್ಲ ಹೇಳ್ಕೊಡ್ತೀವಿ. ಆದರೆ ಅವ್ರನ್ನ ಕುಂದಿರಿಸ್ಕೊಂಡು ದೇವರ ಬಗ್ಗೆ ಅಧಿಕವಾಗಿ ಮಾತಾಡೋದಿಲ್ಲ. ನಾನಂತೂ ದೇವರು ಹೇಳ್ತಾ ಇದ್ದಾರೆ ಯೆಶಾಯ 59:21 ಅವರಿಗೆ ಒಡಂಬಡಿಕೆಯನ್ನು ಮಾಡಿಕೊಳ್ಳುವೆನು. ದೇವರೇ ಹೇಳ್ತಾ ಇದ್ದಾರೆ, ಮನುಷ್ಯರ ಜೊತೆ ಈ ಒಡಂಬಡಿಕೆ ಮಾಡ್ಕೊಳ್ತೀನಿ. ಏನಂದರೆ, ನಿಮ್ಮಲ್ಲಿ ಆವೇಶಿಸಿರುವ ನನ್ನ ಆತ್ಮವು. ಇವಾಗ ಒಬ್ಬರು ಆಬ್ರಹಾಮ್ ಮೇಲೆ ಒಂದು ಆತ್ಮ ಪ್ರವೇಶಿಸಿದೆ ಅಂದರೆ ಪರಿಶುದ್ಧಾತ್ಮ ದೇವರು ಮಾತಾಡುವಂತೆ ಅವರು ಅದು ಆಜ್ಞೆಗಳನ್ನ ಕೈಗೊಂಡು ನಡೆಯುವಂಥದ್ದು. ನಿಮ್ಮ ಬಾಯಿಗೆ ನಾನು ಕೊಟ್ಟಿರುವ ಮಾತುಗಳು ನಿಮ್ಮ ಬಾಯಿಂದಲೂ ನಿಮ್ಮ ಸಂತತಿಯ ಬಾಯಿಂದಲೂ ನಿಮ್ಮ ಸಂತತಿಯದ ಬಾಯಿಂದಲೂ ನಿಮ್ಮ ಸಂತತಿಯ ಸಂತಾನದ ಬಾಯಿಂದಲೂ, ಅಂದರೆ ಮೊಮ್ಮಕ್ಕಳುವರೆಗೂ. ಆಬ್ರಹಾಮ್ ಬಂದ್ಬಿಟ್ಟು ಈಸಾಕನ ಮಾತ್ರ ನಡೆದಿಲ್ಲ, ಪುತ್ರ ಪೌತ್ರರು ಅಂತ ಹೇಳಿದ್ರೆ ಅವರು ಯಾಕೋಬು ಕೂಡ ಹೇಳ್ಕೊಟ್ಟಿದ್ದಾರೆ. ಇಲ್ಲಿದೆ ನೋಡ್ರಿ, ಸಂತಾನದಿಂದ ಇಂದಿನಿಂದ ಎಂದಿಗೂ ತೊಲಗುವುದಿಲ್ಲ ಎಂದು. ಅಂದರೆ ಆಬ್ರಹಾಮನಿಗೆ ಮಗು ಹುಟ್ಟಿದಾಗ 100 ವರ್ಷದಲ್ಲಿ ಈಸಾಕ್ ಹುಟ್ಟುತ್ತಾರೆ. ಅವರಿಗೆ ಮದುವೆ ಆದಾಗ 37 ವರ್ಷ. ಆವಾಗ ಆಬ್ರಹಾಮನಿಗೆ 137 ವರ್ಷ. ಆದರೆ ಇವರಿಗೆ ಮಗು ಹುಟ್ಟುತ್ತಲ್ಲ 20 ವರ್ಷ ಆದಮೇಲೆ, ಅಂದರೆ 157ನೇ ವಯಸ್ಸಲ್ಲಿ ಈಸಾಕನಿಗೆ ಮಗು ಹುಟ್ಟುತ್ತೆ 20 ವರ್ಷ ಆದಮೇಲೆ, 157ನೇ ಇಸ್ವಿಯಲ್ಲಿ. ಅಂದರೆ 20 ವರ್ಷ ಆದಮೇಲೆ ಈಸಾಕನಿಗೆ ಮಗು ಹುಟ್ಟುತ್ತೆ. ಆವಾಗ ಇವರು ಮರಣ ಹೊಂದೋದು 175ರಲ್ಲಿ ಮರಣ ಹೊಂದುತ್ತಾರೆ ಅಬ್ರಹಾಮನು. ಅಂದರೆ ಇಂಚುಮಿಂಚು 157ರಲ್ಲಿ ಹುಟ್ಟುತ್ತಾ ಇರೋದ್ರಿಂದ ಅವರು ಇನ್ನೂ ಅವರಿಗೆ 20 ವರ್ಷ ಕಾಲ, 20 ವರ್ಷ ಕಾಲ ಅವರಿಗೆ 18 ವರ್ಷ ಕಾಲ ಮೊಮ್ಮಗನ ನೋಡಿ ಅವನಿಗೆ ಬೋಧಿಸಿ ನಡೆಸಿದ್ದಾರೆ. ಯೌವನ ಕಾಲವರೆಗೂ, ಇವಾಗ 18 ಇಯರ್ಸ್ವರೆಗೂ ಮೊಮ್ಮಗನ್ನು ನೋಡಿದ್ದಾರೆ. ಯಾಕೋಬನನ್ನು ದೇವರಲ್ಲಿ ನಡೆಸಿದ್ದಾರೆ ಆಬ್ರಹಾಮ್. ಯಾಕಂದರೆ 170 ವಯಸ್ಸಲ್ಲಿ ಅವರು ಮರಣ ಹೊಂದೋದ್ರಿಂದ ಮೊಮ್ಮಗನ್ನ ಕೂತ್ಕೊಂಡು ದೇವರು ನನಗೆ ಯಾವ್ಯಾವ ರೀತಿ ಕರೆದ್ರು ನಡೆಸಿದ್ರು ಅವನ್ನೆಲ್ಲ ಮೊಮ್ಮಕ್ಕಳಿಗೂ ಹೇಳ್ಕೊಟ್ಟಿದ್ದಾರೆ.
ಅದರಿಂದನೇ ದೇವರು ಆಬ್ರಾಮನನ್ನು ಆಶೀರ್ವದಿಸ ಸಂತಾನನ್ನು ಬ್ಲೆಸ್ ಮಾಡಿರೋದು. ನಾವು ಈಗ ಮಾಡಬೇಕಾಗಿರೋ ಕೆಲಸ ಏನಂತ ಹೇಳಿದ್ರೆ, ಪರಲೋಕದಲ್ಲಿ ನಮ್ಮನ್ನು ಇಲ್ಲಿಂದ ಒಂದು ಮಾಸ್ಟರ್ ಪ್ಲ್ಯಾನ್ ಆಗಿ ಯೇಸು ಸ್ವಾಮಿ ಮೂಲಕ ಎಣಿಸಲಾರದಂಥ ಪರಲೋಕ ರಾಜ್ಯದಲ್ಲಿ ಅಲ್ಲಿ ಸೇರಬೇಕಾಗಿರುವ ಒಂದು ಗುಂಪು ನಾವು. ಆದರೆ ನಾವೇನು ಮಾಡ್ತಾ ಇದ್ದೀವಿ, ಇಲ್ಲಿ ಲೋಕದಲ್ಲಿ ಮೊಮ್ಮಕ್ಕಳಿಗೆ ಆ ದೇವರ ಆಜ್ಞೆಗಳನ್ನ ನಾವು ಪಾಲಿಸಿ, ಅದೇ ಕುಟುಂಬಕ್ಕೆ ಯಜಮಾನನು ಗಂಡಸರು, ನಾವು ಕುಟುಂಬಕ್ಕೆ ಯಜಮಾನನಾಗಿರುವ ನಾವು ನಮ್ಮ ಮಕ್ಕಳಿಗೆ ಮತ್ತು ಮೊಮ್ಮಕ್ಕಳು ಅವಕಾಶ ಇದ್ದರೆ ಅವನ್ನ ಕುಂದಿರಿಸಿ ಅವನ ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿ ಹಾಡುಗಳನ್ನ ಆಡ್ಕೊಂಡು ಎಲ್ಲ ಹೇಳ್ಕೊಡ್ಬೇಕು. ನಾವು ABCD ಹೇಳ್ಕೊಡ್ತೀವಿ, ಓ ABCD ಹೇಳ್ತಾರೆ, ಲೋಕದ ವ್ಯವಹಾರ ಮಾಡ್ತಾರೆ ಅಂತ ಅದರಲ್ಲಿ ಸಂತೋಷ ಪಡ್ತೀವಿ. ಅದು ಬೇಡ ಅಂತಿಲ್ಲ, ಅದು ಹೆಂಗೋ ಕಲಿತಾರೆ. ಆತ್ಮೀಕತೆಯಲ್ಲಿ ಕಳಿಸ್ಬೇಕು. ಈ ಕಡೆ ಕಾಲದಲ್ಲಿ ಏನಾಗಿದೆ ಅಂದರೆ, ಬರುವಿಕೆ ಸಮೀಪವಾಗಿರೋದ್ರಿಂದ, ದೇವರು ಕೊಟ್ಟಿರುವ ಎಲ್ಲ ಮಾತುಗಳು ನೆರವೇರ್ತಾ ಇರೋದ್ರಿಂದ, ಈ ಕಡೆ ಕಾಲದಲ್ಲಿ ಬರುವಿಕೆಗೆ ಸಿದ್ಧರಾಗದೆ ಅವರ ಚಿತ್ತಕ್ಕೆ ನಮ್ಮನ್ನು ಒಪ್ಪಿಸಿಕೊಡದಾಗೆ ನಾವು ಯಾಜಕರನ್ನಾಗಿಯೂ ರಾಜರನ್ನಾಗಿ ಮಾಡಿರುವ ಯೇಸು ಸ್ವಾಮಿ ದೇವರ ಒಂದು ಮಾಸ್ಟರ್ ಪ್ಲಾನ್ ಅಲ್ಲಿ ನಾವು ನಿತ್ಯ ರಾಜ್ಯಕ್ಕೆ ಸೇರಬೇಕಾಗಿದೆ. ಅಲ್ಲಿಗೆ ನಾವು ಪ್ರಯಾಸ ಪಡಬೇಕಾಗಿದೆ. ಅದರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋದು, ಧ್ಯಾನ ಮಾಡೋದು, ಪ್ರಾರ್ಥನೆ ಮಾಡೋದು, ಮೊಮ್ಮಕ್ಕಳು ಅದರಲ್ಲಿ ಇದ್ದಾರ, ಮಕ್ಕಳು ಅದರಲ್ಲಿ ಇದ್ದಾರಾ ಅಂತೇಳಿ ಇವಾಗಲಿಂದನೇ ಪ್ರಾರ್ಥನೆಯಿಂದ ಅವರಿಗೆ ಬೋಧಿಸುವುದು, ತಿಳಿಸ್ಕೊಡೋದರಲ್ಲಿ ಇರಬೇಕು. ಇದನ್ನು ನಾವು ಮಾಡ್ತಾ ಇದ್ದೀವಾ? ಇದು ನಾವು ಮಾಡದೇ ಇದ್ದರೆ ದೊಡ್ಡ ಆಪತ್ತಿಗೆ ಹೋಗ್ತೀವಿ. ಯಾಕಂದರೆ ಇದು ದೇವರ ಒಂದು ದೊಡ್ಡ ಮಾಸ್ಟರ್ ಪ್ಲ್ಯಾನ್ ಆಗಿ ಇದೆ. ಒಂದು ನಿತ್ಯ ರಾಜ್ಯದಲ್ಲಿ ನಮ್ಮನ್ನು ಸೇರಿಸುವುದಕ್ಕೆ ಅವರಿಟ್ಟಿರುವ ಒಂದು ಮಹಾ ಕೃಪೆಯ ಒಂದು ರಾಜ್ಯವಾಗಿದೆ, ನಿತ್ಯ ಜೀವವಾಗಿದೆ. ಅದರಲ್ಲಿ ನಾವು ಸೇರೋದಕ್ಕೆ ಪ್ರಯಾಸ ಪಡ್ತಾ ಇದ್ದೀವ, ನಡೆಸ್ತಾ ಇದ್ದೀವ ಅಂತ ಬರೀ ಲೋಕದಲ್ಲಿ ಸ್ವಲ್ಪ ವರ್ಷ ಬಾಳೋದಿಕ್ಕೆ ನಾವು ಆಸ್ತಿ ಪಾಸ್ತಿಗಳನ್ನು ಇಟ್ಕೊಂಡು ರಿಲಿಜಿಯಸ್ ಕ್ರೈಸ್ತರಾಗಿ ಜೀವಿಸುವಂಥದ್ದಲ್ಲ. ನಾವು ಆತ್ಮಿಕತೆಯಲ್ಲಿ ಐಕ್ಯವಾಗಿ ದೇವರು ಮಾತಾಡುವ ರೀತಿಯಲ್ಲಿ ಜೀವಿಸ್ತಾ ಇದ್ದೀವ. ಡೈಲಿ ಶರೀರಕ್ಕೆ ಆಹಾರ ಕೊಟ್ಟಂಗೆ ಆತ್ಮಕ್ಕೆ, ಅವರ ಆತ್ಮಿಕದಲ್ಲಿ, ಅವರ ಒಂದು ಸ್ವಭಾವದಲ್ಲಿ, ಅವರ ಗುಣಗಳಲ್ಲಿ ಬೆಳೀತಾ ಇದ್ದೀವ. ದೇವರ ರಾಜ್ಯಕ್ಕೆ ನಾವು ಸಿದ್ಧರಾಗ್ತಿದ್ದೀವ ಅಂತ ನಮ್ಮನ್ನು ನಾವೇ ಪರೀಕ್ಷೆ ಮಾಡಿಕೊಳ್ಬೇಕು. ಮೊದಲನೇದಾಗಿ ನಾವು ನೋಡಿದ್ವಿ ಆದಿಕಾಂಡದಲ್ಲಿ ಆಬ್ರಾಮನನ್ನು ಅವರು ಕರೆದಾಗ ನನ್ನ ಮಾತನ್ನು ಕೇಳಿ ನಡೆದವರು ಅಂತ ಹೇಳ್ತಾರೆ. ಅದೇ ಮಾತನ್ನು ಈಸಾಕನಿಗೂ ದೇವರು ಬಂದು ನನ್ನ ಆಜ್ಞೆ ವಿಧಿಗಳನ್ನು ನಡೆದು ನಡೆದ್ರು, ನೀನು ಕೂಡ ನಡೆದ್ರೆ ನಕ್ಷತ್ರ ಆಗಿ ಮಾಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಮಾಡಿದ್ದಾರೆ. ದೇವ್ರು ಕೊಟ್ಟರ ಮಾತನ್ನು ನೆರವೇರಿಸಿದ್ದಾರೆ. ಅದು ಇಸ್ರೇಲ್ ಕೌಂಟಿಂಗ್ ಅಲ್ಲ. ಇಸ್ರೇಲಲ್ಲಿ ಆದಿ <laughs> ಪ್ರಕಟಣೆ 7:1-8 ನಾವು ನೋಡಿದಾಗ ಅದು ಇಸ್ರೇಲ್ ಎಷ್ಟು ಜನ, 1,44,000 ಜನ ಕೌಂಟಬಲ್ ಎಣಿಸ್ಬಿಟ್ರು. ಆದರೆ ಅದರ ಕೆಳಗಡೆ 7:9 ಇದೆ, ಎಣಿಸಲಾರದಂಥ ಸಂಖ್ಯೆ ಸ್ಪಷ್ಟವಾಗಿದೆ. ಪರಲೋಕ ರಾಜ್ಯದಲ್ಲಿ ಬಿಳಿ ಅಂಗಿ ಬಟ್ಟೆಯನ್ನು ಧರಿಸಿಕೊಂಡು ನಿಂತಿದ್ದರು ಸಕಲ ಭಾಷಾ ಕುಲ. ಇದರಲ್ಲೇ ಗೊತ್ತಾಗುತ್ತೆ ಅವರು ಬಂದು ಜ್ಯೂಸ್ ಇಸ್ರೇಲರಲ್ಲ, ನಾವು ಅನ್ಯರುಗಳು, ಯೇಸು ಸ್ವಾಮಿಯನ್ನು ನಂಬಿರೋರು ಇವರು. ನಾವು ಅದರ ಕೌಂಟಿಂಗಲ್ಲಿ ನಿಲ್ಲೋದಿಕ್ಕೆ ಸಿದ್ಧರಿದ್ದೇವಾ? ದೇವರು ಮಾಡಿರುವ ಪ್ರಣಾಳಿಕೆಯನ್ನು ಅವ್ರು ನೆರವೇರಿಸಿದ್ರು. ದೇವರು ಆಬ್ರಾಮು ಬೋಧಿಸಿದ್ದು ಈಸಾಕನಿಗೆ, ಈಸಾಕನು ಬೋಧಿಸಿದ್ದು ಯಾಕೋಬನಿಗೆ, ಮತ್ತು ಆಬ್ರಾಮನು ಯಾಕೋಬಿಗೆ 18 ವರ್ಷವರೆಗೂ ಬೋಧಿಸಿದ್ದಾರೆ. ಅವರು ಅವರಿಗೆ ಬೇಕಾಗಿರುವ ಎಲ್ಲ ವಿಧದ ಬೋಧನೆಗಳನ್ನು ಕೊಟ್ಟಿದ್ದಾರೆ. ಅದಾದ ಮೇಲೆ ಆ ಸಂತತಿ ಆಬ್ರಾಮನು ನಮಗೆ ಗೊತ್ತು, ಯೋಸೇಫನ ಮಕ್ಕಳನ್ನು ಬ್ಲೆಸ್ ಮಾಡೋದು, ಅವರಿಗೆ ಬೋಧಿಸೋದು, ಅವ್ರ ಮಕ್ಕಳನ್ನ ದೇವರಲ್ಲಿ ನಡೆಸೋದು, ಈ ರೀತಿಯಾಗಿ ನಡೆಸ್ಕೊಂಡು ಬಂದಿರುವ ದೇವರ ಮಾತುಗಳು ನಮ್ಮಲ್ಲಿ, ನಮ್ಮ ಮಕ್ಕಳಲ್ಲಿ ಮತ್ತು ಮಕ್ಕಳ ಮಕ್ಕಳಲ್ಲಿ, ಮೊಮ್ಮಕ್ಕಳಲ್ಲಿ ಸಂತತಿ ಸಂತತಿಯಾಗಿ ಬೆಳೆದು ಅದು ನಿತ್ಯ ರಾಜ್ಯದಲ್ಲಿ ಎಣಿಸಲಾರದಂಥ ಒಂದು ಗುಂಪು ಪರಲೋಕದಲ್ಲಿ ಸೇರಿ ನಿಂತಿರೋದನ್ನು ದೇವರು ಅಲ್ಲಿ ನಾವು ನೋಡ್ತೀವಿ. ಭೂಮಿಯಲ್ಲಿ ಕೌಂಟ್ ಆಗ್ಬಿಡ್ತು ಇಸ್ರೇಲ್ ಅವರ ಒಂದು ಗೋತ್ರ. ಆದರೆ ನಮ್ಮದು ಕೌಂಟ್ಲೆಸ್, ಅವ್ರದ್ದು ಕೌಂಟ್ ಮಾಡ್ಬೋದು, ಮಾಡಿಬಿಟ್ರು ಯೇಸು ಪ್ರಭು. ನಮ್ಮದು ಕೌಂಟ್ ಮಾಡೋಕ್ಕೆ ಅಸಾಧ್ಯವಾದದ್ದು ಅಂತ ಬೈಬಲ್ ಹೇಳುತ್ತೆ. ದೇವರ ಮಾತು ಸತ್ಯವಾದ ಹೇಳ್ತಾ ಇದೆ. ಅದಕ್ಕೆ ನಾವು ಸಿದ್ಧರಿದ್ದೀವ? ಪ್ರಾರ್ಥನೆ ಮಾಡೋಣ. ಯೇಸುವೇ, ನಿನ್ನ ಒಂದು ಮಹಾ ಉದ್ದೇಶದ ಪ್ಲ್ಯಾನಲ್ಲಿ ನಾವು ಇದ್ದೇವಾ ಅಂತ ನೋಡಿದಾಗ, ನಾವು ಯಾವಾಗಲೂ ಲೋಕ ಎಷ್ಟೇ ಟೆಕ್ನಾಲಜಿ ಬೆಳೆದ್ರೂ ನಮ್ಮ ಆತ್ಮಿಕ ಸ್ವಭಾವ ಟೆಕ್ನಾಲಜಿ ಅಧಿಕವಾಗಿರಬೇಕು. ಆತ್ಮಿಕತೆಯಲ್ಲಿ, ಸಮಾಧಾನದಲ್ಲಿ, ನಿನ್ನ ಐಕ್ಯತೆಯಲ್ಲಿ, ನಿನ್ನ ಚಿತ್ತದಲ್ಲಿ ನಾವು ರಾಜರನ್ನಾಗಿಯೂ ಯಾಜಕರ ವಂಶದವರಾಗಿಯೂ ನಮ್ಮನ್ನು ಮಾಡಿರೋದ್ರಿಂದ, ನಿನ್ನ ಆತ್ಮಿಕ ಸಂತತಿಯಲ್ಲಿ ನಾವು ಸೇರಿರೋದ್ರಿಂದ ಯೇಸುವೇ, ನಿನಗೆ ಮೊದಲನೇ ಸ್ಥಾನ ಕೊಟ್ಟು ಎಣಿಸಲಾಗದಂಥ ಗುಂಪಾಗಿರುವ ಪರಲೋಕದಲ್ಲಿ ಸೇರೋದಕ್ಕೆ ನಾವು ಸಿದ್ಧರಾಗ್ತಿದ್ದೀವ? ಮಕ್ಕಳನ್ನು ಮೊಮ್ಮಕ್ಕಳನ್ನು ಸಿದ್ಧ ಮಾಡ್ತಿದ್ದೀವ? ಇಲ್ಲಿ ನಾವು ರಾಜರಾಗಿ ಯಾಜಕರಾಗಿ ಇರೋದರಿಂದ ಇತರರಿಗೆ ಬೋಧಿಸಿ ನಡೆಸ್ತಾ ಇದ್ದೀವ? ಪಾಪಗಳನ್ನು ಬಿಟ್ಟು ದೇವರ ನೀತಿ ನಿಜಾಯಿತಿಯಲ್ಲಿ ಬದುಕಿ ನಿತ್ಯ ರಾಜಕ್ಕಾಗಿ ನಮ್ಮ ಆತ್ಮ ಅಲ್ಲಿ ಸೇರೋದಕ್ಕೆ ನಾವು ಪ್ರಯಾಸ ಪಡ್ತಿದ್ದೀವ, ನಡೀತಾ ಇದ್ದೀವ?
ಯೇಸುವೇ, ನಮ್ಮನ್ನು ನಡೆಸ್ರಿ, ಆಶೀರ್ವದಿಸ್ರಿ, ನಮ್ಮ ಕೊರತೆಗಳನ್ನ ತೆಗೆದಾಕ್ರಿ. ನಾವಿನ್ನೂ ಅಧಿಕವಾಗಿ ನಿನ್ನನ್ನು ಹತ್ರ ಸೇರೋದಕ್ಕೆ ಕೃಪೆ ಮಾಡಿರಿ. ಯಾವುದನ್ನು ಕಳ್ಕೊಂಡ್ರು ಪರಲೋಕ ರಾಜ್ಯವನ್ನು ಕಳ್ಕೊಳ್ಳೋದಾಗೆ ಜೀವಿಸಲು ಕೃಪೆ ಮಾಡಿರಿ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್.